ನಮಸ್ತೆ ಎಲ್ಲರಿಗೂ, Surya Spandana ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋಲಿ ಸೂರ್ಯಂಗೆ ಮಾರ್ಕ್ಸ್ ಎಷ್ಟು ಬಂತು ಟೆಸ್ಟಲ್ಲಿ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ನೋಡ್ತಾ ಇದ್ದೀರಾ ನೀವು, ಎಲ್ಲ ಟೆನ್ಗೆ ಟೆನ್ ಔಟ್ ಆಫ್ ಔಟ್ ತೆಗೆದಿದ್ದಾನೆ. ಅವನು L K G C B S C ಓದ್ತಾ ಇರೋದು. ಸಿ ಬಿ ಎಸ್ ಸಿ ತುಂಬಾ ಟಫ್ ಆಗಿರುತ್ತೆ. ಇವಾಗಿಂದ ಅವರಿಗೆ ಟ್ರೈನಪ್ ಮಾಡಿದ್ರೆ ಮಾತ್ರ ಮುಂದೆ ಅವ್ರಿಗೆ ಈಸಿ ಆಗುತ್ತೆ. ಸೊ ಸ್ಕೂಲ್ ಚೆನ್ನಾಗಿದೆ, ಅವ್ರ ಮಿಸ್ ಕೂಡ ಅಷ್ಟೇ ಚೆನ್ನಾಗಿದ್ದಾರೆ. ಮನೇಲೂ ಸಹ ಹಾಗೆ ಟ್ರೈನಪ್ ಮಾಡ್ತಿದ್ದೀವಿ, ಚೆನ್ನಾಗಿ ಹೇಳ್ಕೊಡ್ತಾ ಇದ್ದೀನಿ ಎಲ್ಲನೂ. ಸೊ ಅವನು ಸಹ ಹಾಗೆ ಓದ್ತಾ ಇದ್ದಾನೆ. ಎಲ್ಲ ಮೆಮೊರಿ ಪವರ್ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಓದ್ತಿದ್ದಾನೆ. ನೋಡಿ, ಎಲ್ಲ ಔಟ್ ಆಫ್ ಔಟ್ ತಂದಿದ್ದಾನೆ. ಇಂಗ್ಲೀಷು ಮ್ಯಾಥ್ಸಲ್ಲಿ ಡ್ರಾಯಿಂಗ್ ಇನ್ನೂ ಕೊಟ್ಟಿಲ್ಲ, ಕೊಡ್ತಾರೆ ಈಗ ನೆಕ್ಸ್ಟಲ್ಲಿ. ಅವನೇ ಅದನ್ನು ಅವನ ಒಂದು ಮಾತಲ್ಲಿ ಹೇಳ್ತಾನೆ, ಕೇಳಿ ಎಷ್ಟು ಚೆನ್ನಾಗಿ ಹೇಳಿದ್ದಾನೆ ಅಂತ.
ಎಲ್ಲರಿಗೂ ನಮಸ್ತೆ. Surya Spandana channel. ಇವತ್ತು ನಾನು ಎಲ್ಲ ಬರ್ಕೊಂಡಿದ್ದೆ.
ಏನಿತ್ತು ಪುಟ್ಟ ಇವತ್ತು ನಿಮಗೆ?
ಟೆಸ್ಟ್ ಕೊಟ್ಟಿದ್ರು, ಅದನ್ನೆಲ್ಲ ಔಟ್ ಆಫ್ ತಂದುಬಿಟ್ಟಿಲ್ಲ.
ಟೆಸ್ಟ್ ನೋಟ್ಸ್ ಎಲ್ಲ ಕೊಟ್ಟಿದ್ರಾ?
ಅದೆಲ್ಲ ಔಟ್ ಆಫ್ ಬಂದು
ಎಷ್ಟು ಮಾರ್ಕ್ಸ್ ಬಂದಿದೆಪ್ಪ ನಿನಗೆ?
ಇದು ನೋಡ್ಬಿಟ್ಟಿದ್ದೆ.
ಹ್ಞೂ, ತೋರಿಸು ಮಗ ಬೇಗ.
ಫ್ರೆಂಡ್ಸ್ ಆಯಿತು, ಔಟ್ ಆಫ್ ಬಂದಿದೆ ಫ್ರೆಂಡ್ಸ್.
ಒಂದು ನಿಮಿಷ ಅಲ್ಲೇ ಇಟ್ಕೋ, ದೂರ ಇಟ್ಕೋ. ಟೆನ್ಗೆ ಟೆನ್ನಾ? ಏನು ಗುಡ್ಡ ಹಾಕಿದ್ದಾರೆ?
ಟೆನ್ನಿಗೆ ಟೆನ್ ಐಸ್ ಕ್ರೀಮ್ ಟ್ರೋಫಿ
ಐಸ್ ಕ್ರೀಮ್ ಎಲ್ಲ ಹಾಕಿದ್ದಾರೆ, ಟ್ರೋಫಿ ಎಲ್ಲ ಹಾಕಿದ್ದಾರೆ.
ಟ್ರೋಫಿ.
ಇದು ಮ್ಯಾಥ್ಸಾ? ಮತ್ತು ಇನ್ನೊಂದು ಇನ್ನೊಂದು ಸಬ್ಜೆಕ್ಟ್ ಯಾವುದಪ್ಪ? ಇನ್ನೊಂದು ಸಬ್ಜೆಕ್ಟ್ ಯಾವುದಕ್ಕಂತ?
ಇದು ರಾಂಗ್ ಆಗಿಬಿಟ್ಟಿದೆ. ಇದು ಇದು ಗುಡ್ಡು, ಇದು ಗುಡ್ಡು.
ಈ ಟೆಸ್ಟ್ ತೋರಿಸು, ಥರ್ಡ್ ಥರ್ಡ್ ಟೆಸ್ಟ್ ಹ್ಞೂ ಇವತ್ತು ಕೊಟ್ರಲ್ವಾ?
ಎರಡು
ಇಂಗ್ಲೀಷ್ ಅಲ್ವಾ ಇದು? ಎಷ್ಟು ಬಂದಿದೆ ಪುಟ್ಟ? ಪುಟ್ಟ ಎಷ್ಟು?
Ice cream ice cream trophy.
Wow, very nice, very good, keep it up, excellent ಅಂತ ಬರೆದಿದ್ದಾರಲ್ವಾ? ಔಟ್ ಆಫ್ ಔಟ್ ತೆಗೆದಿದೆಯಾ ಕಂದ? ತೋರ್ಸಮ್ಮ ಇನ್ನೊಂದು ಸ್ವಲ್ಪ ನೀಟಾಗಿ. ಕೈ ಮೇಲೆಲ್ಲ ಟ್ರೋಫಿ ಹಾಕಿದ್ರು ಅಲ್ವಾ?
ಇಷ್ಟೇ ಇವತ್ತಿನ ವಿಡಿಯೋ ಅಂತ ಹೇಳ್ತಾ ಈ ಚಿಕ್ಕ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಚಾನಲ್ನ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಎಲ್ರಿಗೂ ಬಾಯ್.